ರಾಜಮಾರ್ತಾಂಡ ಮಣಿ ಮುಕುಟ ದೇವಿಯ ಗರ್ಭ ಸಂಜಾತ ರಾಯ ಛಲವಂತಮಲ್ಲ ದುರ್ಯೋಧನ ಸಾರ್ವಭೌಮಕ್ಕೆ.
ನಿರುತಂ ನಿರುತಂ ಸಾಮಂತರಾಜರಿಂದೊಳಗೋಡಿ ಮೆರವೆ ಧರ ಮಂಡಲದೋಳ್ ಧರ ಮಂಡಲದೋಳ್ ಪರಿಚೇಷ್ಟಿತನಾದ ಈ ಧೃತರಾಷ್ಟ್ರ ಪ್ರಿಯ ಕುಮಾರಗ ಅದ್ಯಾರು ಸರಿಸಾಟಿ ಜಗದೀ. ಬಲರ ಬಲರ ಬಲು ಸಾಹಸದಿಂದಲೇ ಬಲರ ಬಲರ ಬಲು ಸಾಹಸದಿಂದ ಬಲರ ಮೆರವೆ ಜಗದೆ ದರೆಯೊಳ್ ಫಲ ಫಳಿರ ಬಲು ಸಾಹಸದಿಂದ ಬಲರ ಮೆರವೆ ಜಗದೆ ದರೆಯೊಳ್ ಫಲ. ವೀರ ಚೋರಗಳು ಗಣಗುಣ ನೆನೆಸೆ ವೀರ ಚೋರಗಳು ಗಣಗುಣ ನೆನೆಸೆ ಸಾರ ಚರಿತ ಸಾಮ್ರಾಜ್ಯದ ಸಿರಿಯ ಸಾರ ಚರಿತ ಸಾಮ್ರಾಜ್ಯದ ಸಿರಿಯ ನಿರುತವು ಹರುಷದಿ ರಾಜ್ಯವನಾಳ್ವೆ ನಿರುತವು ಹರುಷದಿ ರಾಜ್ಯವನಾಳ್ವೆ ನಿರುತವು ಹರುಷದಿ ರಾಜ್ಯವನಾಳ್ವೆ ಫಲರ ತೆರೆವೆ ಜಗದೆ ದರೆಯೊಳ್ ಫಲ ಫಳಿರ ಬಲು ಸಾಹಸದಿಂದ ಫಲರ ತೆರೆವೆ ಜಗದೆ ದರೆಯೊಳ್ ಫಲ. ಸಾರಿ ಭುಜ ಬಲ ಪರಾಕ್ರಮ ಸಾರಿ ಆಟ ಮಾಡಿ ರಿಪುಗಳ ಶಿರವನ್ನು ಭರದಲ್ಲಿ ತರಿವೆ ರಿಪುಗಳ ಶಿರವನ್ನು ಭರದಲ್ಲಿ ತರಿವೆ ಫಲರ ಬೆರೆವೆ ಜಗದೆ ದರೆಯೊಳ್ ಫಲ ಫಳಿರ ಬಲು ಸಾಹಸದಿಂದ ಫಲರ ಬೆರೆವೆ ಜಗದೆ ದರೆಯೊಳ್ ಫಲ. ಭೀಷ್ಮ ದ್ರೋಣ ರವಿಸುತ ಕರ್ಣ ಭೀಷ್ಮ ದ್ರೋಣ ರವಿಸುತ ಕರ್ಣ ದುಶ್ಯಾಸನ ಸೈಂಧೇವನಗಿರೆ ದುಶ್ಯಾಸನ ಸೈಂಧೇವನಗಿ ಮಾವ ಶಕುನಿಯ ಬೆಂಬಲ ಎನಗಿದೆ ಮಾವ ಮಾವ ಶಕುನಿಯ ಬೆಂಬಲ ಎನಗಿ ನಿರುತವು ಹರುಷದಿ ರಾಜ್ಯವನಾಳೆ ನಿರುತವು ಹರುಷದಿ ರಾಜ್ಯವನಾಳೆ ಎನಗಂಜಗದಿ ದರೆಯ ಫಲ ಹಳಿದ ಬಲು ಸಾಹಸದಿಂದ ಫಲರ ಬೆರವೆ ಜಗದೆ ದರೆಯ ಫಲ ಫಲ ಫಲ. ಸಭಾಸದರೇ, ಈ ದಿನ ಒಂದು ವಿಚಿತ್ರವಾದ ಸಂಗತಿಯು ನಡೆಯುತ್ತಿರುವುದು. ಆ ಪಾಂಡವರ ಪಕ್ಷಪಾತಿಯಾದ ಹಸಿಯಾಲು ಮೊಸರು ಬೆಣ್ಣೆಯನ್ನು ತಿಂದು ಆ ಗೋಪಿಕಾ ಸ್ತ್ರೀಯರ ನಡುವೆ ಚಲ್ಲಾಟವಾಡಿ ಬೆಳೆದ ಆ ಕಪಟಿ ಹೇಡಿ ಕೃಷ್ಣನು ನಮ್ಮ ರಾಜ್ಯಸಭೆಗೆ ಬರುತ್ತಿರುವನಂತೆ. ಅದರಲ್ಲ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೇಳಲು ಅವನು ಬಂದಾಗ ಯಾರಾದರೂ ಎದ್ದು ನಮಸ್ಕರಿಸಿದ್ದೇ ಆದರೆ ಸಭೆಯನ್ನು ಬಿಟ್ಟು ಹೊರಗೋಗಬೇಕಾದೀತು. ಎಚ್ಚರ ಎಚ್ಚರವಿರಲಿ.
ದುರ್ಯೋಧನ, ಜಗದೊಡೆಯನಾದ ನಮ್ಮ ಶ್ರೀಕೃಷ್ಣ ಪರಮಾತ್ಮನನ್ನು ಜನಿತು ನನ್ನ ನಾಲಿಗೆಯು ಸೀಳಬಾರದು, ಸೀಳಬಾರ್ದೆ.
ಮೂರ್ಖ ನುಡಿಯದಿರು ಮತ್ತೊಮ್ಮೆ ಸೀಳುವನು ಕೃಷ್ಣನ ನಾಲಿಗೆಯನ. ಕಡುವೈರಿನ ಮಗವನು ಕಡುವೈರಿನ ಮಗವನು ದೃಢನಾಣೆ ಹೇಳುವನು, ಹಡಿದು ಕೊಲ್ಲುವೆ ಎಲ್ಲಿ ತೋರುವವನ. ಸಹೋದರ ದುಶ್ಯಾಸನ, ಈ ಬಡಜೋಗಿಯನ್ನು ಸಭೆಯಿಂದ ಹೊರಗೆ ಹೊರಗೆ ಕಳಿಸು.
ಹಾಗೆ ಆಗಲಿ ಅಗ್ರಜ.
ದುರ್ಯೋಧನ, ಎಂದಾದರೂ ಎಂತಾದರೂ ನಿನ್ನ ಬುದ್ಧಿಯನ್ನು ತಿಳಿದುಕೊಳ್ಳುವೆ ಎಂದುಕೊಂಡಿದ್ದೆ. ಆದರೆ ಈ ರಾಜಸಭೆಯಲ್ಲಿ ನಮ್ಮ ಶ್ರೀಕೃಷ್ಣ ಪರಮಾತ್ಮನನ್ನು ಭಂಗ ಮಾಡುವೆ. ಇನ್ನು ಈ ಬಿಲ್ಲಿನ ಅವಶ್ಯಕತೆ ಇಲ್ಲ. ಇದನ್ನೀಗಲೇ ದುರ್ಯೋಧನ.
ಪ್ರಮಾದವಾಯಿತು ಸುಯೋಧನ, ಪ್ರಮಾದವಾಯಿತು. ಪೂಜ್ಯ ವಿದುರನನ್ನು ಅಪಹಾಸ್ಯಕ್ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡೆಯಲ್ಲ. ಇವರೇನಾದರೂ ಧನುರ್ಧಾರಿಯಾಗಿ ರಣರಂಗದಲ್ಲಿ ನಿಂತಿದ್ದು ಆಗಿದ್ದರೆ ಇವರನ್ನು ಜಯಿಸಲು ಯಾರಿಂದಲೂ ಸಾಧ್ಯವಾಗುತ್ತಿರಲಿಲ್ಲ.
ಮಿತ್ರಕರ್ಣ, ಈ ವಿದುರನಾದರೂ ಯಾರೊಡನೆ ಆ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರುವನು? ಅವನೊಂದು ಅಲ್ಪ ಬಿಲ್ಲಿಗಾಗಿ ಇಷ್ಟೊಂದು ಕಾತುರನಾದೆಯ? ನನ್ನ ಜೊತೆಯಾಗೆ ನೀನಿಲ್ಲವೇ ಮಿತ್ರ, ಎದರಬೇಡ.
ಸಹೋದರ ದುಶ್ಯಾಸನ, ಎಲ್ಲಿ ಸೈನ್ಯಾಧಿಕಾರಿಯ ಪಟ್ಟಿ?
ಅಗ್ರಜ, ತಗೋ ಅಣ್ಣ, ಸಿದ್ಧವಾಗಿರುವುದು.
ಕೃಷ್ಣನ ಬರುವಾಗ ಈ ಪಟ್ಟಿಯನ್ನೇ ನೋಡುತ್ತಾ ಕುಳಿತುಕೊಳ್ಳುವೆನು.
ಧರ್ಮಕಾಂಡವ ಕರ್ಮ ಪಾಹಿ ಮಾ ಧರ್ಮಕಾಂಡವ ಕರ್ಮಕಾಂಡವ ಕರ್ಮ ಪಾಹಿ ಮಾ ಧರ್ಮಕಾಂಡವ. ಧರ್ಮವೇ ಜಯವೋ ಕರ್ಮವೇ ಲಯವೋ, ಧರ್ಮವೇ ಜಯವೋ ಧರ್ಮವೇ ಲಯವೋ, ಮರ್ಮವ ನೀನರಿತೋ ನೆನೆ ಕಯ್ಯ ಮನುಜ, ಮರ್ಮವ ನೀನರಿತೋ ನೆನೆ ಕಯ್ಯ ಮನುಜ. ಧರ್ಮ ಕಾಂಡವ ಕರ್ಮ ಪಾಹಿ ಮಾ ಧರ್ಮ ಕಾಂಡವ. ಧರ್ಮವೇ ಜಯವೋ ಧರ್ಮವೇ ಲಯವೋ, ನಾನು ನನದೆಂಬ ಅಹಂಕಾರ ನಿನಗೇಕೋ, ನಾನು ನನದೆಂಬ ಅಹಂಕಾರ ನಿನಗೆ, ಸ್ಥಿರವಲ್ಲ ವೈಭವ ಅಸ್ಥಿರಲಿ ರಾಜ, ಸ್ಥಿರವಲ್ಲ ವೈಭವ ಅಸ್ಥಿರಲಿ ರಾಜ, ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಬೆಳೆದು, ಮಣ್ಣಿನಲ್ಲೇ ಹುಟ್ಟಿ ಮಣ್ಣಿನಲ್ಲೇ ಬೆಳೆದು, ಮಣ್ಣಲ್ಲಿ ಮಣ್ಣಾಗಿ ಸೇರುವ ದೇಹವು, ಮಣ್ಣಲ್ಲಿ ಮಣ್ಣಾಗಿ ಸೇರುವ ದೇಹವು ಧರ್ಮ ಕಾಂಡವ ಕರ್ಮ ಪಾಹಿ ಮಾ. ಧರ್ಮ ಕಾಂಡವ ಧರ್ಮ ಕಾಂಡವ ಧರ್ಮ ಕಾಂಡವ. ಆಹಾ, ಈ ದುರ್ಯೋಧನನು ಎಷ್ಟೊಂದು ಅಹಂಕಾರದಿಂದ ಮೆರೆಯುತ್ತಿರುವನು. ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸಿದರು. ಈ ದುರ್ಯೋಧನನು ಮಾತ್ರ ನೋಡಿಯೂ ನೋಡದ ಹಾಗೆ ಕುಳಿತಿರುವನಲ್ಲ. ಇರಲಿ, ನನ್ನ ಬಲಗಾಲಿನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ಬಂದು ನಮಸ್ಕರಿಸುವಂತೆ ಮಾಡುವೆನು. ಜಾಗೃತಳಾದ ನನ್ನ ಯೋಗಮಾಯೆ.
ಏನಪ್ಪ ಇದು? ರಾಜಾದಿರಾಜ ದುರ್ಯೋಧನ ಸಾರ್ವಭೌಮನು ಈ ದಿನ ರತ್ನ ಸಿಂಹಾಸನದಿಂದ ಇಳಿದು ಬಂದನೋ ಉರುಳಿ ಬಂದನೋ? ಆಶ್ಚರ್ಯವಾಗಿದೆಯಲ್ಲ ದುರ್ಯೋಧನ.
ಮಾವ!
ಅಪಮಾನ ಅಪಮಾನ.
ಛೇ, ಛೇ!
ದುರ್ಯೋಧನ, ರಾಜಾದಿರಾಜನಲ್ಲೇ ಮಿಗಿಲೆನಿಸಿ ಚಕ್ರವರ್ತಿಯಾಗಿ ಮೆರೆದು ನೀನು ಈ ಗೋಪಾಲನ ಪಾದಗಳಿಗೆ ನಮಸ್ಕರಿಸುವುದೇ?
ಕೃಷ್ಣ
ಭಾವ ದುರ್ಯೋಧನ, ಹೇಳಿ ಕಳಿಸಿದ್ದರೆ ನಾನೇ ಅಲ್ಲಿಗೆ ಬರುತ್ತಿದ್ದಲ್ಲವೇ?
ಕೃಷ್ಣ, ನಿನ್ನ ಕಾಲಿಗೆ ನಮಸ್ಕರಿಸಿದೆ ಎಂದು ಹೆಮ್ಮೆ ಪಡಬೇಡ.
ಆಹಾ,
ದೂತನಾಗಿ ಬಂದ ನಿನ್ನಲ್ಲಿ ದೂತ ಲಕ್ಷಣಗಳು ಇದೆಯೋ ಇಲ್ಲವೋ ಎನ್ನುವ ಪರೀಕ್ಷೆಯ ನಟನೆ ಮಾತ್ರ.
ಓಹೋ ಓಹೋ,
ಕೃಷ್ಣ, ಇನ್ನು ಬಂದಿದ್ದಾಯ್ತು, ಆ ಪೀಠದಲ್ಲಿ ಕುಳಿತುಕೋ. ಕೃಷ್ಣ, ನಿನಗೆ ನರ್ತನವೆಂದರೆ ಬಹಳ ಇಷ್ಟವಲ್ಲವೇ?
ಭಾವ ಇರಬಹುದು.
ಇರಬಹುದೇನು, ಇರಲೇಬೇಕು. ನೀನು ಅಂತಹ ಕಲಾಚತುರನೇ. ಯಾರಲ್ಲಿ ರಾಜನರ್ತಕಿಯರನ್ನು ಬರಮಾಡಿ.
ಕರುಣಾಳು ಗುರು ಭೂಪ ರಾಜ ಶರ, ಕರುಣಾಳು ಗುರು ಭೂಪ.
ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಗುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕರುಣಾಳು ಗುರು ಭೂಪ ರಾಜೇಶ್ವರ. ಸಾಕ್ಷಿ ಗರಿ ಸನಿ ಸ ನಿರಿ ಸನಿ ಧನಿ ಧನಿ the the ಪ ಗಮ ಪ ಧನಿ ಸ ರಿ ಗರಿ ಸನಿ ಸ ನಿರಿ ಸನಿ ಧನಿ ಧನಿ the the ಮ ಪ ಗಮ ಪ ಧನಿ ಸ ನಿ ಸ ಧ ನಿ ಸ ದ ಮ ಪ ದ ರಿ ಸ ನಿ ದ ರಿ ಸ ನಿ ದ ಪ ಗ ಮ ಪ ದ. ರಿಪು ಭಯಂಕರ ರೂಪ ಮನೋಹರ ರಿಪು ಭಯಂಕರ ರೂಪ ಮನೋಹರ ಶಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ. ರಿಪು ಭಯಂಕರ ರೂಪ ಮನೋಹರ ಶಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ ಸೋದರ ಮಾವನ ಕೌರವೇಶ್ವರ. ಆ ಸೋದರ ಮಾವನ ವಿದದಿ ಚತುರ ಸೋದರ ಮಾವನ ವಿದದಿ ಚತುರ ಗಾಂಧಾರಿ ದೇವಿಯ ಪ್ರೀತಿಯ ಕುಹರ ಗಾಂಧಾರಿ ದೇವಿಯ ಪ್ರೀತಿಯ ಕುಹರ ಎಲ್ಲವ ಬಲ್ಲವ ಈ ಜಗಮಲ್ಲ ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಕರುಣಾಳು ಗುರು ಭೂಪರಾಜ ಶರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕರುಣಾಳು ಗುರು ಭೂಪ ರಾಜೇಶ್ವರ. ನಿ ಸ ಸ ಸ ಗ ಗ ಸ ಸ ನಿ ಸ ಸ ಸ ಗ ಗ ಸ ಸ ನಿ ಸ ಸ ಸ ಗ ಗ ಸ ಸ ನಿ ಸ ಗ ಸ ನಿ ತ ನಿ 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 ಸ ನಿ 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 ತ ನಿ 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 ಸ ನಿ ನಿ ತ ನಿ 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 ಸ ನಿ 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 ತ ನಿ ಸ ನಿ ದ ನಿ ಸ ಸ ಸ ಗ ಸ ಸ ನಿ ಸ ಸ ಸ ಗ ಗ ಸ ಸ ನಿ ಸ ಸ ಸ ಗ ಗ ಸ ಸ ನಿ ಸ ಗ ಸ ನಿ ಸ ನಿ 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 ಸ ನಿ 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 ಸ ನಿ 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 ಸ ನಿ ನಿ ಸ ನಿ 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 ಸ ನಿ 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 ಸ ನಿ ಸ ನಿ ಸ ಸ ಗ ಮ ದ ಮ ಗ ಸ ಗ ಬಂ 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 ಗ ಮ ದ ನಿ ದ ಮ ಗ ಮ the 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 ಮ ದ ನಿ ಸ ನಿ ದ ಮ ದ ನಿ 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 ದ ನಿ ಸ ನಿ ದ ನಿ ದ ನಿ ಸ ಸ ಸ ಸ ಗ ಮ ದ ಮ ಗ ಸ ಸ ಗ ಮ ಆ ಆ
ಏನಿದು?
ಸದ್ದು
ನನ್ನ ಆಸ್ಥಾನದಲ್ಲಿ ಆ ಕೃಷ್ಣನಿಗೆ ನಮನವೇ?
ಏನಂದಿರಿ? ಏನಂದಿರಿ? ಮತ್ತೊಮ್ಮೆ ಹಾಡಿ. ಭೀಮನಿಗಿವನು ಕಡುವೈರೇ ನಮ್ಮ, ಭೀಮನಿಗಿವನು ಕಡುವೈರೇ ನಮ್ಮ, ಹಸ್ತಿನಪುರದೊಡೆಯಾಗದ ದಾರಿ. ಭೀಮನಿಗಿವನು ಕಡುವೈರೇ ನಮ್ಮ, ಹಸ್ತಿನಪುರದೊಡೆಯಾಗದ ದಾರಿ. ಇವನಿಗೆ ಸಾಟಿ ಯಾರಿಗರಿಲ್ಲಿ, ಇವನಿಗೆ ಸರಿಸಾಟಿ ಯಾರಿಗರಿಲ್ಲಿ ಇವನಿಗೆ ಸರಿಸಾಟಿ ಯಾರಿಗರಿಲ್ಲಿ. ಕುರುವಂಶ ಕುಲ ತಿಲಕ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ಭಾರತ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಸಿಂಹಾಸನಾಧೀಶ್ವರ, ಭಾರತ ಕುಲ ತಿಲಕ ಕೌರವೇಶ್ವರ. ತತ್ತದೀಂ ತಕಿಟ ತಕಿಟ ದೀಂ ತಕಿಟ the ತಾಂಗ್ರೀಡ ತಾಂಗ್ರೀಡ ತದಿಗಿಣತ ತತ್ತದೀಂ ತಕಿಟ ತಕಿಟ ದೀಂ ತಕಿಟ ದಿತಿ ತಾಂಗ್ರೀಡ ತಾಂಗ್ರೀಡ ತದಿಗಿಣತೈ ತಗದಿ ಮಿದಗ ಜಣು ರಗದಿ ಮಿದಗ ಜಣು ರಗದಿ ಮಿದಗ ಜಣು ದಿದ್ದಿತ್ತೈ ತಗದಿ ಮಿದಕ ಜಣು ದಿಮಿತಕ ಜಣು ದಿಮಿತಕ ಜಣು ತದಿಗಿಣ ತದಿಗಿಣ ದಿತ್ತಾಂಗ್ರೀಡ ತಾಂಗ್ರೀಡ ದಿತಿ ತಾಂಗ್ರೀಡ ತಾಂಗ್ರೀಡ ದಿತ್ತಾಂಗ್ರೀಡ ತಾಂಗ್ರೀಡ ದಿದ್ದಿತ್ತೈ ದಿತ್ತಾಂಗ್ರೀಡ ತಾಂಗ್ರೀಡ ದಿತಿ ತಾಂಗ್ರೀಡ ತಾಂಗ್ರೀಡ ದಿತ್ತಾಂಗ್ರೀಡ ತಾಂಗ್ರೀಡ ದಿತ್ತಿತ್ತೈ ದಗ ದಿಮಿತಕ ಜಣು ದಿಮಿತಕ ಜಣು ದಿಮಿತಕ ಜಣು ತದಿಗಿಣ ತದಿಗಿಣ ಗಿಣ ತಾಂ ತಕಿಟ ತಾಂ ತಕಿಟ ತದಿಗಿಣ ತದಿಗಿಣ ತಾಂಗ್ರೀಡ ತಾಂಗ್ರೀಡ ದಿತಿ ತಾಂಗ್ರೀಡ ತಾಂಗ್ರೀಡ ದಿತ್ತಾಂಗ್ರೀಡ ತಾಂಗ್ರೀಡ ದಿತ್ತಿತ್ತೈ ದಿತ್ತಾಂಗ್ರೀಡ ತಾಂಗ್ರೀಡ ದಿತಿ ತಾಂಗ್ರೀಡ ತಾಂಗ್ರೀಡ ದಿತ್ತಾಂಗ್ರೀಡ ತಾಂಗ್ರೀಡ ದಿತ್ತಿತ್ತೈ ತಗದಿ ಮಿತಕ ಜಣು ದಿಮಿ ದಿಮಿತಕ ಜಣು ತಗದಿ ಮಿತಕ ಜಣು ತದಿಗಿಣ ತದಿಗಿಣ ತಾಂಗ್ರೀಡ ತಾಂಗ್ರೀಡ ದಿತಿ ತಾಂಗ್ರೀಡ ತಾಂಗ್ರೀಡ ದಿತ್ತಾಂಗ್ರೀಡ ತಾಂಗ್ರೀಡ ದಿತ್ತಿತ್ತೈ ತದಿಗಿಣ ತ ತದಿಗಿಣ ತ ತದಿಗಿಣ ತದಿಗಿಣ ತ ತದಿಗಿಣ ತ ತದಿಗಿಣ ತದಿಗಿಣ ತ ತದಿಗಿಣ ತ ಕರುಣಾಳು ಕುರುಭೂಪ ರಾಜೇಶ್ವರ ತದಿಗಿಣ ಕುರುವಂಶ ಕುಲ ತಿಲಕ ಮಕುಟೇಶ್ವರ ವೀರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ವೀರ ಕರುಣಾಳು ಕುರುಭೂಪ ರಾಜೇಶ್ವರ ರಾಜೇಶ್ವರ ರಾಜ ಆ.
ಸಹೋದರ ದುಶ್ಯಾಸನ, ರಾಜನರ್ತಕಿಯರಿಗೆ ಬಹುಮಾನವನ್ನು ಕೊಟ್ಟು ಕಳಿಸು.
ಅಗ್ರಜ, ಹಾಗೆ ಆಗಲಿ ಅಗ್ರಜ.
ಕೈ ನೋವಾಯ್ತು.
ಈ ಸಭೆಗೆ ಬಂದ ವಿಚಾರವನ್ನು ಕೇಳುವಂತನಾಗು. ಮುರಾರಿ ಬಂದ ವಿಚಾರವನ್ನು ಕೇಳುವಂತನಾಗು.
ಕುರುವೃದ್ಧರೇ, ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವ ಪಕ್ಷಿಯರೇ, ನಾನು ಈ ದಿನ ಪಾಂಡವರ ರಾಯಭಾರಿಯಾಗಿ ಬಂದಿದ್ದೇನೆ. ಅವರು ಕಳುಹಿಸಿರುವ ಸಂದೇಶವನ್ನು ನಿಮ್ಮ ಮುಂದಿರುವುದು ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯ ರಾಜಕಾರ್ಯ ವ್ಯವಸ್ಥೆಯು ಈ ದಿನ ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನಾನು ನಿಮ್ಮ ಮುಂದಿರುವ ಪ್ರಶ್ನೆ ಪ್ರಶ್ನೆಗಳನ್ನು ನೀವು ಅನುಗ್ರಹಿಸಿ ಗಮನಿಸಬೇಕಾಗಿ ಬೇಡುತ್ತೇನೆ. ಈ ವಿಷಯದಲ್ಲಿ ಉಪೇಕ್ಷ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ಭಾವನೆಗಳನ್ನು ತ್ಯಜಿಸಿ ತೀರ್ಪು ಕೊಡಬೇಕಾಗಿದೆ. ಈ ರೀತಿ ಆಗದಿದ್ದರೆ ಮುಂದೆ ಆಗಬಹುದಾದ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗುವಿರಿ. ಈಗ ನಿಮ್ಮ ಮುಂದಿರುವ ಪ್ರಶ್ನೆಯು ಸಮಗ್ರ ಭಾರತದ ಕ್ಷತ್ರಿಯ ರಾಜರುಗಳ ಅಸ್ತಿತ್ವ ಆಸ್ತಿತ್ವಗಳನ್ನು ನಿರ್ಧರಿಸುವುದೆಂಬುದನ್ನು ತಿಳಿಯಿರಿ. ಪವಿತ್ರವಾದ ಈ ಭಾರತ ಭೂಮಿಯನ್ನು ಶಾಂತಿಯ ಅಮೃತಧಾರೆಯಿಂದ ಅಭಿಷೇಕ ಮಾಡುವುದು, ಇಲ್ಲವೇ ಭಯಂಕರವಾದ ರಕ್ತಧಾರೆಯಿಂದ ಆ ಮಾತೃಮೂರ್ತಿಯನ್ನು ಸೋಲಿಸುವುದು. ಇವೆರಡರಲ್ಲಿ ಒಂದು ಪ್ರಶ್ನೆಯು ಈ ದಿನ ನಿರ್ಣಯಿಸಲ್ಪಡಬೇಕಾಗಿದೆ. ಮಿತ್ರರೇ, ಈ ಪೀಠಿಕೆಯಲ್ಲಿಯೇ ಕಾಲಹರಣ ಮಾಡದೆ ಮುಖ್ಯ ವಿಷಯಕ್ಕೆ ಬರುತ್ತೇನೆ. ಕಪಟದ್ಯೂತದಲ್ಲಿ ಪರಾಜಿತರಾದ ಮೇಲೆ ಧರ್ಮಶೀಲರು ಸತ್ಯವಂತರೂ ಆದ ಪಾಂಡವರು ವನವಾಸ ಅಜ್ಞಾತವಾಸಗಳನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರಲ್ಲವೇ? ಈಗ ನಿಮ್ಮ ನಿಮ್ಮ ವಾಗ್ದಾನವೂ ಉಳಿದಿದೆ. ಅವರು ನನ್ನೊಡನೆ ಈ ರೀತಿ ಸಂದೇಶವನ್ನು ಕಳುಹಿಸಿದ್ದಾರೆ. ನಾವು ಪ್ರತಿಜ್ಞೆಯಂತೆ ನಡೆದುಕೊಂಡೆವು. ಮುಂದೆ ಹಿಂದೆ ವಾಗ್ದಾನ ಮಾಡಿದಂತೆ ನೀವು ನಮಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ನಮಗೆ ಕೊಡಿ. ಸಭಾಸದರೇ, ಕೇಳಿದಿರ ಈ ಪಾಂಡುಪುತ್ರರ ವಿನಯ ವಚನಗಳನ್ನು? ನೀವು ಬಾಲ್ಯದಿಂದಲೂ ಅವರ ಮೇಲೆ ತೋರಿಸುತ್ತಿದ್ದ ದೀರ್ಘ ವೈರತ್ವವನ್ನು ಮರೆಯಲು ಪಾಂಡುನಂದನರು ಸಿದ್ಧರಿದ್ದಾರೆ. ವಿಷಭೋಜನ, ಲಾಕ್ಷಾಗೃಹದಾನ, ಕಪಟದ್ಯೂತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ದ್ರೌಪದಿಯ ಮಾನಭಂಗ, ಈ ಮಹಾಪಾಪಗಳನ್ನು ಮನ್ನಿಸಿ ಅವರು ತಮ್ಮ ತಮಗೆ ನ್ಯಾಯವಾಗಿ ಸಲ್ಲಬೇಕಾದ ಅರ್ಧ ರಾಜ್ಯಕ್ಕಾಗಿ ತಮ್ಮಲ್ಲಿ ಯಾಚಿಸುತ್ತಿರುವಾಗ ಈ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಗಳಿಗೆ ಪ್ರಯತ್ನಿಸಿ. ಧೃತರಾಷ್ಟ್ರ ರಾಜೇಂದ್ರ, ಇದುವರೆಗೂ ನೀನು ನಿಮ್ಮ ಪುತ್ರರನ್ನು ಸ್ವೇಚ್ಛಾಚಾರಿಗಳಾಗಿ ಬಿಟ್ಟಂತೆ ಮುಂದೆಯೂ ಬಿಡುವೆಯಾದರೆ ಅಪಾರ ದುಃಖಕ್ಕೀಡಾಗುವೆ. ಕಣ್ಣೀರು ಕಾಲುವೆಯಾಗಿ ಹರಿಯಲು ಅವಕಾಶ ಕೊಡಬೇಡ. ಕೌರವರಂತೆ ಪಾಂಡವರು ನಿಮಗೆ ಮಕ್ಕಳಲ್ಲವೇ? ಪಾಂಡು ರಾಜನು ಮೃತನಾದ ಬಳಿಕ ಅವರು ತಮ್ಮ ಬಾಲ್ಯವನ್ನು ನಿಮ್ಮ ತೊಡೆಯ ಮೇಲೆಯೇ ಕಳೆದರಲ್ಲವೇ? ಆ ಮಕ್ಕಳಿಗೆ ಆಶ್ರಯವನ್ನು ಕೊಡುವಂತೆ ನಾನು ಪ್ರಾರ್ಥಿಸುತ್ತೇನೆ. ಸರ್ವಜ್ಞನಾದ ನಿಮಗೆ ಇದಕ್ಕಿಂತ ಹೆಚ್ಚಿಗೆ ಹೇಳುವ ಅವಶ್ಯಕವಿಲ್ಲ.
ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದೆ. ಇನ್ನು ಮುಂದೆ ಕರ್ತವ್ಯ ಕರ್ತವ್ಯಗಳನ್ನು ಪ- ನಿರ್ಣಯಿಸುವುದು ಪ್ರಾಜ್ಞರಾದ ನಿಮ್ಮೆಲ್ಲರನ್ನು ಸೇರಿದೆ.
ಕೊಡ್ದೋಳಮ್ಮ ಇರ್ಕ ನೀರು ಅಲ್ಲಿ ಇಟ್ಕೊಂಡಿರು, ಕೆಂಚನಾಗ ಬೇಕಾದ್ರೆ ಕೇಳ್ತೀವಿ.
ಅವಾಗ ನಾನು ಹೋಗಿ ಕೊಡ್ತೀನ.
ನಾವು ಕೊಡ್ತೀವಿ, ಇಲ್ಲ ಅಲ್ಲಿರು.
ಕುಮಾರ, ಈ ಹಾಡು.
ಯಪ್ಪದ.
ಆನಿಯ ತರುವುದೇ ಕುರುಕುಲದ ರಸನಿ.
ಒಂದೀಟ್ ಹಿಂದ್ಕಿಂತ.